ಡಾಕ್ಟರ್ ಮೋಹನ್ ಆಳ್ವ, ಶಿಕ್ಷಣ ಕಾಶಿ ಎಂದೇ ಗುರುತಿಸಲ್ಪಡುವಂತಹ ಮೂಡಬಿದ್ರೆಯ ಆಳ್ವಾಸ್ ಶಿಕ್ಷಣ ಸಮುಚ್ಚಯಗಳ ಸಾರಥಿ, ಕೋಮು ಸೌಹಾರ್ದತೆಗೆ ಬಹಳ ದೊಡ್ಡದಾದಂತಹ ಕೊಡುಗೆಯನ್ನು ನೀಡಿದಂತಹ ಶಿಕ್ಷಣ ಚಳುವಳಿಯ ಹರಿಕಾರರಾಗಿರುವಂತಹ ಡಾಕ್ಟರ್ ಮೋಹನ್ ಆಳ್ವಾರವರಿಗೆ ಭಾರತ ನಗರ ವತಿಯಿಂದ ಗೌರವಾರ್ಪಣಾ ಕಾರ್ಯಕ್ರಮ. ಇದೀಗ ಈ ಕಾರ್ಯಕ್ರಮವನ್ನು ಔಪಚಾರಿಕವಾಗಿ ಉದ್ಘಾಟಿಸಿಕೊಡಲು MJM Juma ಮಸ್ಜಿದ್ ಜೊಕ್ಕಬೆಟ್ಟು ಇದರ ಖತೀಬರು ಚಿಂತಕರು ಆಗಿರುವಂತಹ ಅಬ್ದುಲ್ ಅಜೀಜ್ ದಾರಿಮಿ ಉಸ್ತಾದರನ್ನು ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇವೆ.
السلام عليكم ورحمة الله وبركاته. الحمد لله رب العالمين، والصلاة والسلام على أشرف المخلوقين وعلى آله وصحبه الفائزين، أما بعد. ನ್ಯೂ ಫ್ರೆಂಡ್ಸ್ ಸೌಹಾರ್ದ ನಗರ ಅದ್ಭುತವಾಗಿ ಆಯೋಜಿಸಿದಂತಹ 2 ದಿವಸಗಳ ಕಾರ್ಯಕ್ರಮ. ಇಂದಿನ ಈ ಒಂದು ಅನುಸ್ಮರಣೆ ಮತ್ತು ಬುರ್ದಾ ಮಜ್ಲಿಸ್ ಈ ಒಂದು ಕಾರ್ಯಕ್ರಮಕ್ಕೆ ಅದ್ಭುತವಾಗಿರುವಂತಹ ಮೆರುಗನ್ನು ನೀಡಿದ ನಮ್ಮೆಲ್ಲರ ಈ ಕರುನಾಡಿನ ರತ್ನ, ನಮ್ಮೆಲ್ಲರ ಹೆಮ್ಮೆಯ ಮೋಹನ್ ಆಳ್ವ ಅವರು. ಇನ್ನೇನು ನಾನು ಅವರ ಬಗ್ಗೆ ಹೇಳಬೇಕಾಗಿಲ್ಲ, ನಾವು ಕಣ್ತುಂಬಿಕೊಂಡೆವು ಅವರ ಬಗ್ಗೆ ಮಾಡಲಾದಂತಹ ಡಾಕ್ಯುಮೆಂಟ್ರಿ. ಅದ್ಭುತವಾಗಿರುವಂತಹ ಒಂದು ಚೈತನ್ಯ ಅದು. ಎಲ್ಲವೂ ಎಲ್ಲರಿಗೆ ಎಲ್ಲ ಕಾಲದಲ್ಲಿಯೂ ಸಿಗುವುದು ಕಷ್ಟ, ಆದರೆ ಕೆಲವು ಮಂದಿಗೆ ಮಾತ್ರ ಎಲ್ಲವನ್ನೂ ಪಡೆಯಲು ಸಾಧ್ಯವಾಗುತ್ತದೆ. ಕವಿ ವರೇಣ್ಯರ ಮಾತನ್ನು ನಾವು ಆಲಿಸಿದಾಗ, ಸಿರಿ ಇರುವವರಿಗೆ ಗುರಿಯಿಲ್ಲ, ಗುರಿ ಇರುವವರಿಗೆ ಸಿರಿಯಿಲ್ಲ, ಒಲವಿರುವವರಿಗೆ ಬಲವಿಲ್ಲ, ಬಲವಿರುವವರಿಗೆ ಒಲವಿಲ್ಲ, ಒಂದಿದ್ದರೊಂದಿಲ್ಲ, ಹಲ್ಲಿದ್ದವನಿಗೆ ಕಡಲೆಯಿಲ್ಲ, ಕಡಲೆ ಇದ್ದವನಿಗೆ ಹಲ್ಲಿಲ್ಲ, ಏನು ಇಜ್ಜೋಡು ಏನು ಮನುಕುಲದ ಪಾಡು, ಆದರೂ ಹತಾಶವಾಗಿಲ್ಲ ಮನುಜಮತಿ, ಅಲುಗಿಲ್ಲ ಅದರ ಧೃತಿ, ಬಲ ಒಲವು ಗುರಿ ಸಿರಿ ಶಿವಶಕ್ತಿಗಳ ಸಮ್ಮಿಲನಕ್ಕಾಗಿ ಹೋರುತ್ತಲೇ ಇದೆ, ಈ ಹೋರಾಟದಲ್ಲೇ ಸುದೆ. ಅದ್ಭುತವಾಗಿರುವ ಆ ಮಾತುಗಳು ಅದು ನಮ್ಮ ಮೋಹನ್ ಆಳ್ವಾರವರಲ್ಲಿ ಉಜ್ವಲವಾಗಿ ಬೆಳಗಿ, ಅವರಲ್ಲಿ ಸಿರಿ ಇದೆ, ಗುರಿ ಇದೆ, ಒಲವಿದೆ, ಬಲವಿದೆ, ಏನಿಲ್ಲ.
ಎಲ್ಲವನ್ನೂ ಪಡೆದುಕೊಂಡಿರುವಂತಹ ಅಪೂರ್ವ ವ್ಯಕ್ತಿತ್ವಗಳಲ್ಲಿ ಒಂದಾಗಿರುವ ಅವರ ನಡೆ ನುಡಿ ಎಲ್ಲವೂ ಕೂಡ ಕೆಲವರು ಸೌಹಾರ್ದತೆಯ ರಾಯಭಾರಿ ಅಂತಾರೆ, ಆದರೆ ಮಾನವೀಯತೆಯ ಒಂದು ರಾಯಭಾರಿ ಅವರು. ಮನುಷ್ಯತ್ವದ ಮಾನವ ಧರ್ಮದ ರಾಯಭಾರಿಯಾಗಿ ನಮ್ಮ ಈ ಕರುನಾಡಿನಲ್ಲಿ, ಕರಾವಳಿಯಲ್ಲಿ ಅವರು ಸೃಷ್ಟಿಸುವಂತಹ ಅದ್ಭುತವಾಗಿರುವಂತಹ ಆ ಒಂದು ಸಾಧನೆ. ಇಲ್ಲಿ ನಾನು ಯಾಕೆ ಮೋಹನ್ ಆಳ್ವಾರನ್ನು ಈ ರೀತಿ ಗುರುತಿಸುತ್ತೇನೆ ಅಂದರೆ, ಅದೇ ರೀತಿಯಲ್ಲಿ ಅವರ ದಾರಿಯಲ್ಲಿ ಅವರದೇ ಆದ ಆ ಒಂದು ಕಾರ್ಯ ಚಟುವಟಿಕೆಗಳೊಂದಿಗೆ ಮುಂದೆ ಸಾಗುತ್ತಲೇ ಇದ್ದ ಚುರುಕಿನ ಪಾದರಸದಂತೆ ಓಡಾಡುತ್ತಿದ್ದ, ಶೈಕ್ಷಣಿಕ ಕ್ರಾಂತಿಯಲ್ಲಿಯೂ ಒಂದು ಮುಂಚೂಣಿಯಲ್ಲಿ ನಿಂತು ಸಮುದಾಯದ ಆ ಒಂದು ಏಳಿಗೆಗಾಗಿ ಅವಿರತ ಶ್ರಮ ವಹಿಸಿದಂತಹ, ಚಿಂತನಾಶೀಲವೂ ಚಲನಾಶೀಲವೂ ಇದ್ದಂತಹ ವ್ಯಕ್ತಿತ್ವ ಆಗಿದ್ದರು ಮರ್ಹೂಮ್ ಮುಮ್ತಾಜ್ ಅಲಿಯವರು. ಅವರು ನಮ್ಮನ್ನು ಅಗಲಿದ್ದಾರೆ ಅಂತ ನಮ್ಮ ಮನಸ್ಸಿಗೆ ನಮಗೆ ಊಹಿಸಿಕೊಳ್ಳಲು ಸಾಧ್ಯವಾಗುವುದೇ ಇಲ್ಲ, ಇಂದಿಗೂ ಆಗಲಿಲ್ಲ. ತಿಂಗಳುಗಳು ಕಳೆದರೂ ಕೂಡ ಅವರ ಆ ನೆನಪು ನಮ್ಮಿಂದ ಮಾಸಿ ಹೋಗುವುದೂ ಇಲ್ಲ. ಕಾರಣ, ಕೆಲವರ ಬದುಕಂತೂ ಆ ರೀತಿ. ಅವರು ನಮ್ಮೊಡನೆ ಬಲ ಕಡೆ ಎಡ ಕಡೆ ಮುಂದೆ ಹಿಂದೆ ಅವರು ನಮ್ಮ ಕಣ್ಮುಂದೆ ಇದ್ದೇ ಇರುತ್ತಾರೆ ಅನ್ನುವಂತಹ ಭಾವನೆಗಳು. ಅವರು ಚಿರಂಜೀವಿಯಂತೆ ಆ ರೀತಿಯಲ್ಲಿ ಯಾವುದೆಲ್ಲ ಸಾಧನೆಗಳು ಅವರ ಆ ಪ್ರಾಯದಲ್ಲಿ, ಏನೆಲ್ಲ ತುಡಿತ ಅವರಲ್ಲಿ, ಏನೆಲ್ಲ ಮಿಡಿತ ಅವರಲ್ಲಿ, ಅವರು ಮೇಲ್ದರ್ಜೆಗೆ ಏರಲು ಅವರಿಗೆ ಸಾಧ್ಯವಿತ್ತು, ಕೆಳದರ್ಜೆಯಲ್ಲಿರುವವರನ್ನು ಕಣ್ಣು ತುಂಬಿಕೊಳ್ಳಲು ಅವರಿಗೆ ಸಾಧ್ಯವಾಗ್ತಿತ್ತು. ಎಲ್ಲರ ಕಷ್ಟಗಳಿಗೆ ಸ್ಪಂದಿಸುವ ಒಂದು ಅಪೂರ್ವ ವ್ಯಕ್ತಿತ್ವ ಅವರು. ಅವರು ನಡೆದ ದಾರಿ, ಸಾಗಿದ ಹಾದಿ, ಮೆಟ್ಟಿದ ಮೆಟ್ಟಿಲುಗಳು ಸಮಾಜದ ತುಡಿತವಾಗಿ ಅವರು ಜನರೊಂದಿಗೆ ಬೆರೆತರು. ರಾತ್ರಿ ಹೊತ್ತಲ್ಲಿ ಕಣ್ಣೀರಲ್ಲಿ ಇನ್ನೇನು 4-5 ದಿವಸಗಳು ಮಾತ್ರ ಬಾಕಿ ಇರೋದು ಮದುವೆಗೆ, ಯಾವುದೂ ಸಿದ್ಧವಾಗಲಿಲ್ಲ, ರೆಡಿಯಾಗಲಿಲ್ಲ, ಏನು ಮಾಡಬೇಕು ಅನ್ನುವಾಗ ಬಾಗಿಲು ತಟ್ಟಲು ಮುಮ್ತಾಜ್ ಅಲಿ ಇದ್ದರು. ಅದೇ ಶಾಲೆಗಳಲ್ಲಿ ಒಂದು ಓಪನ್ ಹೌಸ್ ಅಂತ ಒಂದು ದಿನ ಇರುತ್ತೆ. ಕೆಲವರಿಗೆ ಸಂಭ್ರಮ, ದೊಡ್ಡ ದೊಡ್ಡ ಮಾರ್ಕ್ಗಳು, ಲಿಸ್ಟ್ಗಳು, ಪ್ರೋಗ್ರೆಸ್ ಕಾರ್ಡ್ಗಳು ಸಿಗುತ್ತವೆ ಅಂತ. ಆದರೆ ಕೆಲವೊಂದು ಮನೆಯಲ್ಲಿ ಕಣ್ಣೀರು. ಯಾಕೆ? ಅವರ ಮನೆಯಲ್ಲಿ ಮಕ್ಕಳಿಗೆ ಅವರಿಗೆ ತಿಂಗಳಿಗೆ ವರ್ಷಕ್ಕೆ ಕಟ್ಟುವ ಫೀಸ್ ಅವರಿಗೆ ಕಟ್ಟಲು ಸಾಧ್ಯವಾಗದೆ ಅವರನ್ನೇನು ಶಾಲೆಯ ಹೊರಗಡೆ ನಿಲ್ಲಿಸುತ್ತಾರೆಯೋ ಅನ್ನುವಂತಹ ಆ ಒಂದು ಹತಾಶಯ ಆ ಸಂದರ್ಭದಲ್ಲಿ ಅಂತಹ ಮಕ್ಕಳ ಪಾಲಿಗೆ ಅವರು ಹೃದಯವನ್ನು ತಟ್ಟುತ್ತಾ ಇದ್ದರು. ಬೇರೆ ಕಡೆಯಿಂದಲೇ ಸಂಗ್ರಹಿಸಿದ ಆ ಹಣದಿಂದ ಅವರು ಆ ಮಕ್ಕಳಿಗೆ ಸಾಂತ್ವನ ಕೊಡುತ್ತಾ ಇದ್ದರು. ನೂರಾರು ಮಕ್ಕಳಿಗೆ, ನೂರಾರು ಕುಟುಂಬಗಳಿಗೆ. ಇನ್ನೇನು ಮದುವೆ ಅನ್ನೋದನ್ನು ಮರೆತು ಹೋಗಿದ್ದ ನಂಡೆ ಪೆಂಗಳ್, my sisters ಅನ್ನುವಂತಹ ಆ ಒಂದು ರೀತಿಯಲ್ಲಿ ಒಂದು ದೊಡ್ಡ ಆಂದೋಲನವೇ ನಡೆದಾಗ ನಮ್ಮ ಸುರಲ್ಪಾಡಿಯ ನೌಶಾದ್ ಹಾಜಿ ಅವರ ಬಗ್ಗೆನೂ ನಾವು ಅದೇ ರೀತಿ ಸ್ಮರಿಸುತ್ತೇವೆ. ಮುಮ್ತಾಜ್ ಅಲಿ ಅವರು ಅದರ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡುವುದರಲ್ಲಿ ಎತ್ತಿದ ಕೈಯಾಗಿದ್ದರು ಅವರು. ನಮಗೇನು ಇನ್ನು ಮದುವೆ ಭಾಗ್ಯ ಇಲ್ಲ, ಒಂದು ಮಗುವನ್ನು ಕಾಣಲು ನಮ್ಮಿಂದ ಸಾಧ್ಯವಿಲ್ಲ ಅಂತ ಮದುವೆಯ ಆ ಒಂದು ಸಂಭ್ರಮದ ಎಲ್ಲ ಕನಸುಗಳನ್ನು ಬದಿಗಿಟ್ಟು ಬದುಕು ಮುಗಿಸಲು ಮಾತ್ರ ಬಯಸುತ್ತಿದ್ದಂತಹ 30, 35 ದಾಟಿದ ಹೆಣ್ಮಕ್ಕಳ ಬಾಳಿಗೆ, 300-400ರಷ್ಟು ಕುಟುಂಬಗಳಿಗೆ ಅಂತಹ ಒಂದು ಮದುವೆಯ ಕನಸನ್ನು ಬಿತ್ತಿದ, ಅದನ್ನು ಸಾಕ್ಷಾತ್ಕಾರ ಮಾಡಿ ಕೊಟ್ಟಂತಹ ಮಹಾನ್ ವ್ಯಕ್ತಿತ್ವ ಆಗಿದ್ದರು ಮುಮ್ತಾಜ್ ಅಲಿಯವರು. ಇನ್ನೇನು ಅಹಿತಕರ ಘಟನೆಗಳು ನಡೆದಾಗ ಯಾರೂ ಇಲ್ಲ, ತನ್ನವರಾರೂ ಇಲ್ಲ ಅಂತ ಕಳಕೊಂಡವರ ಬಾಳಿಗೆ ಎಲ್ಲವನ್ನೂ ಅವರ ಕಾಲಬುಡಕ್ಕೆ ತಲುಪಿಸುವುದರಲ್ಲಿ ರಾತ್ರಿ ಹಗಲು ದುಡಿದಂತಹ ಮುಮ್ತಾಜ್ ಅಲಿಯವರು. ಹೀಗೆ ಒಂದಲ್ಲ ಎರಡಲ್ಲ ನೂರಾರು ಘಟನೆಗಳಲ್ಲಿ ಎಲ್ಲ ವಿಚಾರಗಳಲ್ಲಿಯೂ ಕೂಡ, ಅಂದರೆ ಎಲ್ಲರಿಗಿಂತಲೂ ಮೊದಲು ನಿಂತು ಕಷ್ಟದಲ್ಲಿರುವ, ತೊಂದರೆಯಲ್ಲಿರುವವರಿಗೆ ಸಹಾಯ ನೀಡುವಲ್ಲಿ ಎತ್ತಿದ ಕೈಯಾಗಿದ್ದರು ಅವರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಪ್ರಾರ್ಥಿಸುತ್ತಾ ಇದ್ದರು, ಅಲ್ಲಾಹುಮ್ಮ ಇನ್ನಿ ಅಸ್ಅಲುಕ ಹುಬ್ಬಕ ವ ಹುಬ್ಬ ಮನ್ ಯುಹಿಬ್ಬುಕ್ ವ ಹುಬ್ಬ ಅಮಲಿನ್ ಯುಕರಿಬುನಿ ಇಲಾ ಹುಬ್ಬಿಕ್. ಅಲ್ಲಾಹನೊಂದಿಗೆ ಪ್ರಾರ್ಥನೆ, ಅಲ್ಲಾಹನೇ ನಿನ್ನ ಪ್ರೀತಿ ನನಗೆ ಬೇಕು, ಅದೇ ರೀತಿ ನಿನ್ನನ್ನು ಪ್ರೀತಿಸುವವರ ಆ ಪ್ರೀತಿ ನನಗೆ ಬೇಕು. ಅದು ಮಾತ್ರ ಅಲ್ಲ, ನಿನ್ನ ಪ್ರೀತಿಯೆಡೆಗೆ ನನ್ನನ್ನು ತಲುಪಿಸುವ ಆ ಕರ್ಮಗಳನ್ನು ಮಾಡಲು ನನಗೆ ನೀನು ಅನುಗ್ರಹಿಸುವಂಥ ಪ್ರವಾದಿಯವರು ಕಲಿಸಿಕೊಟ್ಟ ಆ ಒಂದು ಪ್ರಾರ್ಥನೆಯಾಗಿದೆ. ಅಂದರೆ ನಿನ್ನ ಬಳಿ ತಲುಪಿಸುವಂತಹ ಕರ್ಮಗಳು ಅದ್ಯಾವುದು? ಪ್ರವಾದಿಯವರು ಹೇಳ್ತಾರೆ, ಅಲ್ ಖಲ್ಕು ಇಯಾಲುಲ್ಲಾಹ್, ಮನುಷ್ಯರೆಲ್ಲರೂ ಕೂಡ ಅಲ್ಲಾಹನ ಕುಟುಂಬ, ಎಲ್ಲರೂ ಕೂಡ ಅಲ್ಲಾಹನ ಕುಟುಂಬ. ಹಾಗಾದರೆ ಅಲ್ಲಾಹನಿಗೆ ಅತ್ಯಂತ ಇಷ್ಟವಿರುವ ಸಂಗತಿ ಏನೆಂದರೆ ಅನ್ಫಉಹುಂ ಲಿ ಇಯಾಲಿ, ಅಲ್ಲಾಹನ ಕುಟುಂಬಕ್ಕೆ ಅಂದರೆ ಸರ್ವ ಮಾನವ ಕುಲಕ್ಕೆ, ಜನಾಂಗಕ್ಕೆ ಯಾರು ಹೆಚ್ಚು ಉಪಕಾರ ಮಾಡುತ್ತಾರೋ ಅವರಾಗಿದ್ದಾರೆ ಅಲ್ಲಾಹನಿಗೆ ಇಷ್ಟವಿರುವವರು. ಆದ್ದರಿಂದಲೇ ಜನರಿಗಾಗಿ, ಜನರು ಕಷ್ಟ ಕಾರ್ಪಣ್ಯದಲ್ಲಿ ತೊಂದರೆಯಲ್ಲಿರುವಾಗ ಅವರ ಹೃದಯ ತಟ್ಟುವ, ಅವರ ಕೈ ಹಿಡಿದು ಮೇಲಕ್ಕೆತ್ತುವ ಪ್ರಯತ್ನ ಇದೆಯಲ್ಲ, ಆ ಹೃದಯವಂತಿಕೆ ಅದು ದೊಡ್ಡದಾಗಿದೆ.
ಅದಕ್ಕಾಗಿ ನಾವು ಇಲ್ಲಿ ಮಮ್ತಾಜ್ ಅಲಿ ಅವರನ್ನು ಸ್ಮರಿಸುತ್ತೇವೆ. ಕಾರಣ, ಈಗ ಮಹಾನ್ ಆಳ್ವಾರ್ ಅವರ ಬಗ್ಗೆ ಇಷ್ಟೊಂದು ಅಂತಾರಾಷ್ಟ್ರ ಮಟ್ಟದಲ್ಲಿ ಅವರು ಸಾಧಿಸಿದ ಸಾಧನೆಗಳು, ಏರಿದ ಆ ಒಂದು ಎತ್ತರ, ಅವರ ಆಳ ಅಗಲ, ಅದನ್ನು ನಾವು ಕಣ್ತುಂಬಿಕೊಂಡಾಗ ನಮ್ಮೆಡೆಯಲ್ಲಿ, ನಮ್ಮ ಹೃದಯದಲ್ಲಿ ಒಂದು ಸುಖದ ಅನುಭವ, ಒಂದು ಪ್ರೀತಿಯ ಅನುಭವ. ಪರಸ್ಪರ ಅವರು ಇಂತಹ ಮಹಾನ್ ನಮ್ಮ ಜೊತೆಯಲ್ಲಿ, ನಮ್ಮ ಜೊತೆ ಕೂತಿದ್ದಾರಲ್ಲ, ನಮ್ಮ ಜೊತೆ ಇದ್ದಾರಲ್ಲ, ನಮ್ಮ ಸಮುದಾಯದ, ಅದೇ ರೀತಿ ನಮ್ಮ ಜನಾಂಗದ ಏಳಿಗೆಗಾಗಿ ಸಂದೇಶಗಳನ್ನು ನಮ್ಮೊಟ್ಟಿಗೆ ಜೊತೆಯಾಗಿ ಅಣ್ಣ ತಮ್ಮ ರೀತಿಯಲ್ಲಿ ನಮಗೆ ನೀಡ್ತಾ ಇದ್ದೀರಲ್ಲ ಅನ್ನುವಾಗ ನಮ್ಮ ಹೃದಯ ತುಂಬಿ ಬರುತ್ತೆ. ಇದಲ್ಲವೇ ಮಾನವ ಧರ್ಮ ಅನ್ನೋದು, ಇದಲ್ಲವೇ ಬದುಕಿನ ಸಾರ ಅನ್ನುವುದು. ಇಲ್ಲಿ ನಾವು ಚಿಂತನೆ ಮಾಡುವಾಗ ಎಲ್ಲವನ್ನು ಕಳಕೊಂಡರೂ ಪರವಾಗಿಲ್ಲ, ಮೂರು ಸಂಗತಿಗಳು ನಮ್ಮಿಂದ ಕಳ್ಕೊಳ್ಳಲು ನಾವು ಸಿದ್ಧರಿರಬಾರದು. ಸಂಪತ್ತು ಮುಖ್ಯ ಅಲ್ಲ, ಅಧಿಕಾರ ಮುಖ್ಯ ಅಲ್ಲ. The heart that beats for others, ಬೇರೆಯವರಿಗಾಗಿ ಮಿಡಿಯುವ ಹೃದಯ, ಅದನ್ನು ಜೋಪಾನವಾಗಿ ನಾವು ಕಾಪಾಡಿಕೊಳ್ಬೇಕು ಬೇರೆಯವರಿಗಾಗಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಹೇಳಿದರು, ನನ್ನ ಮಸೀದಿಯಲ್ಲಿ, ನನ್ನ ಮದೀನಾದಲ್ಲಿ, ರೌಲಾ ಅಂದರೆ ಸ್ವರ್ಗದ ಸಮಾನ ಅನ್ನುವ ಆ ಒಂದು ಸಂದೇಶವನ್ನು ನೀಡಿದ ಪ್ರವಾದಿ ಹೇಳಿದ್ದರು, ನನ್ನ ಮಸೀದಿಯಲ್ಲಿ ಒಂದು ತಿಂಗಳುಗಳ ಕಾಲ ನೀನು ಭಜನೆ ಕೂರುವುದಕ್ಕಿಂತ ಉತ್ತಮ, ಕಷ್ಟದಲ್ಲಿ ತೊಂದರೆಯಲ್ಲಿ ಯಾರಿದ್ದಾರೆ ಅವರ ಬಳಿ ತೆರಳು, ಅದಾಗಿದೆ ನನಗೆ ಇಷ್ಟ ಅಂತ ಪ್ರವಾದಿಯವರು. ಮಹಾಭಾರತದ ನ ತೋಹಂ ಕಾಮಯೇ ರಾಜ್ಯಂ ನ ಸ್ವರ್ಗಂ ನ ಪುನರ್ಭವಂ ಕಾಮಯೇ ದುಃಖ ತಪ್ತ ಪ್ರಾಣಿನ ಆರ್ತನಾಶನಂ. ರಾಜ್ಯ, ಅಧಿಕಾರ, ಸುಖ, ಸಂಪತ್ತು ಅದ್ಯಾವುದೂ ನನಗೆ ಬೇಡ. ಕಷ್ಟದಲ್ಲಿ ಕಣ್ಣೀರಲ್ಲಿ ಯಾರಿದ್ದಾರೆ ಅವರಿಗಾಗಿ ನಾನು ಇದ್ದೇನೆ ಅನ್ನುವ ಮಹಾಭಾರತದ ಉಕ್ತಿ ರತ್ನ. ಎಲ್ಲೆಲ್ಲೂ ಈ ಸಂಭ್ರಮ ಅಂದರೆ ತೊಂದರೆಯಲ್ಲಿರುವವರಿಗೆ, ಕಷ್ಟದಲ್ಲಿರುವವರಿಗೆ, ಅಸಹಾಯಕರಿಗೆ, ನಿರ್ಗತಿಕರಿಗೆ ಅವರು ನಮ್ಮಿಂದ ಕಣ್ತುಂಬಿಕೊಳ್ಳುವಂತಹ ಕಾರ್ಯಗಳು ನಾವು ಮಾಡುವಾಗ ಅಂತಹ ಹೃದಯಗಳನ್ನು ನಾವು ಹೊಂದಿದ್ದರೆ ನಮ್ಮಷ್ಟು ಶ್ರೇಷ್ಠರು ಬೇರೆ ಯಾರೂ ಇಲ್ಲ. ದೊಡ್ಡವರೆಲ್ಲರ ಹೃದಯದಿ ಕಟ್ಟಿದ ತೊಟ್ಟಿಲ ಲೋಕದಲ್ಲಿ ನಿತ್ಯ ಕಿಶೋರತೆ ನಿದ್ರಿಸುತ್ತಿಹುದು ವಿಸ್ಮೃತನಾಕದಲ್ಲಿ.
ಈ ರೀತಿಯಲ್ಲಿ ಹೃದಯವನ್ನು ಜೋಪಾನವಾಗಿಟ್ಟುಕೊಳ್ಳುವುದು. ಎರಡನೇದಾಗಿ the mind that looks beyond. ನಮ್ಮ ದೃಷ್ಟಿ ಹೇಗಿದೆ ಈಗ? ನಾವು ನಮ್ಮನ್ನೇ ನೋಡಿಕೊಳ್ತಾ ಇದ್ದೇವೆ, ನಾವು ದೊಡ್ಡವರು, ಏನು ಆಗಿದ್ದೇವೆ ಅಂತ. ನಾವು ನಮ್ಮ ಮನೆಯನ್ನು ನೋಡ್ತೇವೆ, ಹೇಗಿದೆ ನನ್ನ ಬಂಗಲೆ ಅಂತ, ನನ್ನ ಪರಿವಾರ, ನನ್ನ ಮಕ್ಕಳನ್ನು ನಾನು ನೋಡ್ತೇನೆ, ನನ್ನ ವಾಹನವನ್ನು ನೋಡ್ತೇನೆ, ನನ್ನ ಕೈಯಲ್ಲಿ ಕಟ್ಟಿದ ವಾಚು, ಕೈಯಲ್ಲಿದ್ದ ಮೊಬೈಲು ಎಲ್ಲವನ್ನು ನೋಡ್ತಾ ಇದ್ದೇನೆ, ನನ್ನ ತೋಟ, ನನ್ನ ಸಂಪತ್ತು ಎಲ್ಲವನ್ನು ನೋಡ್ತೇನೆ. ನಾನು ನನ್ನೊಳಗೆ ನೋಡುತ್ತಾ ಇಲ್ಲವಾಗುವೇನೋ ಅನ್ನುವ ಭಯ ಅದಲ್ಲ. ಅದರ ಆಚೆ ಒಂದು ಪ್ರಪಂಚ ಇದೆ, ನನ್ನನ್ನು ಬಿಟ್ಟು ಮತ್ತೊಂದು ಪ್ರಪಂಚ. ಲನ್ ತನಾಲುಲ್ ಬಿರ್ರ ಹತ್ತಾ ತುನ್ಫಿಕೂ ಮಿಮ್ಮಾ ತುಹಿಬ್ಬೂನ್. ನಿಮಗೆ ಅತ್ಯಂತ ಇಷ್ಟವಾಗಿರುವುದನ್ನು ಬೇರೆಯವರಿಗಾಗಿ ತ್ಯಾಗ ಮಾಡುವ ತನಕ ನಿಮಗೆ ಪುಣ್ಯ ಲಭಿಸದು ಅನ್ನುವ ಕುರ್ಆನಿನ ಆ ಒಂದು ಸಂದೇಶ. ಅದರಂತೆ ಬೇರೆಯವರಿಗಾಗಿ ನಾವು ನೆಲೆಗೊಳ್ಳುವಂತಹ ನಮ್ಮ ಮನಸ್ಸು. ನಾವು ಕನ್ನಡ ಧರಿಸಿದಾಗ ನಮಗೆ ಹೆಚ್ಚು ಕಾಣಲು ಸಾಧ್ಯವಾಗುತ್ತದೆ ಅಲ್ವಾ? ಅದೇ ರೀತಿ ನಾವು ಕನ್ನಡಿಯ ಮುಂದೆ ನಿಂತಾಗ ನಮ್ಮನ್ನು ನಮಗೆ ಕಾಣಲು ಸಾಧ್ಯವಾಗುತ್ತೆ. ಆ ಕನ್ನಡಿಯ ಆ ಕಡೆ ಇರುವ ಪಾದರಸ ಉಜ್ಜಿ ತೆರೆದರೆ ಬೇರೆಯವರನ್ನು ಕಾಣಲು ಸಾಧ್ಯವಾಗುತ್ತೆ. ನಮ್ಮ ದೃಷ್ಟಿಕೋನ ಉತ್ತಮವಾಗಿರಬೇಕು, ನಮ್ಮ ದೃಷ್ಟಿ ಚೆನ್ನಾಗಿರಬೇಕು. ನಮ್ಮ ದೃಷ್ಟಿಯಲ್ಲಿ ಪಾದರಸವಿದ್ದರೆ ಬೇರೆಯವರನ್ನು ಕಾಣಲು ನಮಗೆ ಸಾಧ್ಯವಾಗದು. The soul truly cares. ನನ್ನ ಆತ್ಮ, ನನ್ನ ಆತ್ಮ, ಆ ಆತ್ಮ ಬೇರೆಯವರ ಬಗ್ಗೆ ಕಾಳಜಿ ವಹಿಸುವ ಆತ್ಮ. ನಾನು ಸಾಮಾನ್ಯವಾಗಿ ಹೇಳಲು ಒಂದು ಹೂವಿನ ಒಂದು ಹಾಡು ಇದೆ. ನಳನಳಿಸುವ ಹೂವೇ ನೀನಾವ ಜಾತಿ, ನಕ್ಕು ಹೇಳಿತು ಸುಮವು ಇದು ಯಾವ ನೀತಿ, ಎಲ್ಲರಿಗೂ ಸಂತಸ ಕೊಡುವಂತ ಆತ್ಮ, ಕ್ಷಣಿಕ ಬದುಕಿನಲ್ಲಿಯೂ ನನ್ನಲ್ಲಿಟ್ಟ ಪರಮಾತ್ಮ. ಅದೇ ನನ್ನ ಬದುಕು ಎಷ್ಟು ದಿನ ಅಂತ ನನಗೆ ಗೊತ್ತಿಲ್ಲ, ನಾನು ಎಷ್ಟು ದಿನ ಇಲ್ಲಿ ಬದುಕುತ್ತೇನೆ ಅನ್ನುವುದು ಮುಖ್ಯ ಅಲ್ಲ. ಆದರೆ ನನ್ನ ಆತ್ಮವು ಒಂದಿಷ್ಟಾದರೂ ಸಂತೋಷವನ್ನು ಕೊಡುವಂಥ ಆತ್ಮ ಆಗಬೇಕು. ಬೇರೆಯವರಿಗೆ ಸಂತೋಷವನ್ನು ಕೊಡುವ ಆತ್ಮ ಆ ಹೂವಿನಲ್ಲಿ ಇರುವಂತೆ ಒಂದು ದಿನದ ಸಂತೋಷವನ್ನು ಒಂದು ಹೂವು ಒಂದು ದಿನಕ್ಕೆ ಕೊಡುವುದಾದರೆ, ಅಂತಹ ಆತ್ಮ ನನ್ನಲ್ಲಿಟ್ಟ ಅಂತ ಹೇಳುವುದಾದರೆ ಅದರಲ್ಲಿ ತುಂಬ ಅರ್ಥವಿದೆ. ಆದ್ದರಿಂದ ನನ್ನ ಹೃದಯ, ನನ್ನ ಮನಸ್ಸು, ನನ್ನ ಆತ್ಮ ಇತರರಿಗಾಗಿ ತುಡಿಯುವ ಮಿಡಿಯುವ ಆ ಸಂದರ್ಭ ಅದಾಗಿದೆ ನಾವು ಸ್ಮರಿಸುವುದು. ಮುಮ್ತಾಜ್ ಅಲಿ ಅವರನ್ನೂ ಕೂಡ ಆ ರೀತಿಯಲ್ಲಿ ನಾವು ಸ್ಮರಿಸುತ್ತೇವೆ. ಅಲ್ಲವಾದರೆ ಬೇರೇನಿದೆ ಅಲ್ಲಿ? ಬೇರೆಯವರಿಗಾಗಿ ತುಡಿಯುವ ಮಿಡಿಯುವ ಆ ನಮ್ಮ ಹೃದಯ ಇದೆಯಲ್ಲ, ಇದು ಸಂತರು, ಮಹಂತರು, ಪ್ರವಾದಿಗಳು, ಮಹರ್ಷಿಗಳು, ಗುರುವರಿಯರು, ಹಿರಿಯರು ಎಲ್ಲರೂ ನಮಗೆ ತೋರಿಕೊಟ್ಟಂತಹ ಒಂದು ಹಾದಿಯಾಗಿದೆ.
ಹಜರತ್ ನಿಜಾಮುದ್ದೀನ್ ಔಲಿಯಾ ಅವರು ದೆಹಲಿಯ ಬೀದಿಯಲ್ಲಿ ರಾತ್ರಿಯಾದರೆ ತನ್ನ ಜೊತೆಗಾರನೊಂದಿಗೆ ತನ್ನ ಜೋಲಿಗೆಯನ್ನು ತೆಗೆದುಕೊಂಡು ಹೊರಡುತ್ತಾರೆ. ಆ ಜೋಲಿಗೆಯಲ್ಲಿ ರೊಟ್ಟಿ ತುಂಡುಗಳಿರುತ್ತವೆ. ಆ ಚಳಿಯಲ್ಲಿ ದೆಹಲಿಯ ಬೀದಿಯಲ್ಲಿ ಮಲಗಿರುವಂತಹ ಬಡವರ, ಭಿಕ್ಷುಕರ ಬಾಯಿಗೆ ಈ ರೊಟ್ಟಿಯನ್ನು ಇಟ್ಟು ಬರುತ್ತಾರೆ. ಅದಾಗಿತ್ತು ಅವರ ಹಾದಿ, ಮಹಾನುಭಾವರ ಹಾದಿ. ಹಾಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೊಮ್ಮಗ ಹಜರತ್ ಅಲಿ ಜೈನುಲ್ ಆಬಿದೀನ್ ಅವರು ರಾತ್ರಿ ಹೊತ್ತಲ್ಲಿ ಕಟ್ಟುಗಳನ್ನು ತನ್ನ ತಲೆ ಮೇಲೆ ಹೊತ್ತು ಬಡವರ, ನಿರ್ಗತಿಕರ, ಅಸಹಾಯಕರ, ಹಸಿದವರ ಮನೆಯ ಬಾಗಿಲಿಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಇಟ್ಟು ಬರ್ತಾ ಇದ್ದರು. ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಅದು ಗೊತ್ತಾಗಿದ್ದು ಯಾವಾಗ ಅಂದರೆ ಅವರು ತೀರಿಕೊಂಡಾಗ. ಅಂದಿನ ದಿನ ಆ ಬಡವರ, ಹಸಿದವರ ಮನೆಗೆ ಕಟ್ಟು ಹೋಗಲಿಲ್ಲ. ಅದರಿಂದ ಗೊತ್ತಾಯಿತು ಇವರು ನಮ್ಮ ಮನೆಗೆ ಬರ್ತಾ ಇದ್ರು ಅಂತ. ಈ ರೀತಿಯಲ್ಲಿ ಅದೆಷ್ಟೋ ಉದಾಹರಣೆಗಳು ನಮ್ಮ ಮುಂದೆ ಇದೆ. ಅಧಿಕಾರದಲ್ಲಿದ್ದಾಗ ಉಮರ್ ಇಬ್ನುಲ್ ಖತ್ತಾಬ್ ರಲಿಯಲ್ಲಾಹು ತಆಲಾ ಅನ್ಹುರವರು ಅವರು ರಾತ್ರಿ ವೇಷವನ್ನು ಬದಲಿಸಿ ಹೋದದ್ದು ಯಾರೂ ಆರೈಕೆಗೆ ಇಲ್ಲದಂತಹ ಮುದುಕಿಯ, ರೋಗ ಪೀಡಿತೆಯಾದ ಆ ಅಜ್ಜಿಯ ಆರೈಕೆಗಾಗಿ ಮಲವನ್ನು ತೊಳೆದು ಆ ಮನೆಯನ್ನು ಗುಡಿಸಿ ಆ ತಾಯಿಯ ಬಾಯಿಗೆ ಅನ್ನವನ್ನಿಟ್ಟು ರಾತ್ರಿ ಬರ್ತಾ ಇದ್ರು ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು. ಇಂತಹ ಅದ್ಭುತವಾಗಿರುವಂತಹ ಮಾನವ ಸೇವೆಯ ಹಾದಿ ಅದ್ಭುತವಾಗಿದೆ. ನಮ್ಮ ಮಾತು ಚೆನ್ನಾಗಿರಬೇಕು, ನಮ್ಮ ದೃಷ್ಟಿ ಚೆನ್ನಾಗಿರಬೇಕು, ಹಾಗೆ ನಮ್ಮ ಗುರಿ ಉತ್ತಮವಾಗಿರಬೇಕು. ನಮ್ಮ ಮಾತು ಅದು ಚೆನ್ನಾದರೆ ನಮ್ಮ ಹೃದಯದಲ್ಲಿ ಎರಡು ಬಾಟಲಿಗಳಿವೆ. ಅದು ಒಂದು ಮದ್ದಿನ ಬಾಟಲಿ, ಮತ್ತೊಂದು ಮದ್ಯದ ಬಾಟಲಿ. ನಮ್ಮ ಮಾತು ಚೆನ್ನಾಗಿರುವಾಗ ಅದು ಮದ್ದಿನ ಬಾಟಲಿಯಾಗುತ್ತೆ ತೆರೆದುಕೊಳ್ಳುವುದು. ಮದ್ದಿನ ಬಾಟಲಿ ತೆರೆದುಕೊಂಡರೆ ಎಲ್ಲದಕ್ಕೂ ಪರಿಹಾರ ಆಗುತ್ತೆ. ಅದೇ ನಮ್ಮ ಮಾತು ಕೆಟ್ಟದಾದರೆ ನಮ್ಮ ಹೃದಯದಲ್ಲಿರುವ ಮದ್ಯದ ಬಾಟಲಿ ತೆರೆದುಕೊಳ್ಳುತ್ತದೆ. ಆವಾಗ ಹೃದಯದೊಳಗೆ 9 ನಾಯಿಗಳಿವೆ. ಒಂದು ಮೊಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ, ಎನ್ನ ಬಿಡು ತನ್ನ ಬಿಡೆಂಬುದು ಕಾಯ ವಿಕಾರ, ಎನ್ನ ಬಿಡು ತನ್ನ ಬಿಡೆಂಬುದು ಮನದ ವಿಕಾರ, ಕರಣೇಂದ್ರಿಯಗಳೆಂಬ ಸೊನಗ ಮುಟ್ಟದ ಮುನ್ನ ಮನನ ಮನೆದುಗ ಕೂಡಲ ಸಂಗಮ ದೇವಾ. ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ, ಅಹಂಕಾರ, ಮಮಕಾರ, ಸಂಶಯ, 9 ನಾಯಿಗಳು ಹೃದಯದಲ್ಲಿ ಇಟ್ಕೊಂಡು ನಡೆಯುವ ನಾವು ಅದನ್ನು ನಮ್ಮ ಕಾಲಿನಿಂದ ಒದ್ದು ಅದನ್ನು ಹದವಾಗಿ ಹಿಡಿದಿಟ್ಟುಕೊಳ್ಳಬೇಕಾದರೆ ನಮ್ಮ ಮಾತು, ನಮ್ಮ ಬುದ್ಧಿ, ನಮ್ಮ ಮನಸ್ಸು, ನಮ್ಮ ಹೃದಯ, ನಮ್ಮ ಗುರಿ ಚೆನ್ನಾಗಿರಬೇಕು. ಆ ರೀತಿಯಲ್ಲಿ ನಾವು ಚಿಂತನೆ ಮಾಡುವಾಗ ಹುಡುಗಿಯೊಬ್ಬಳು ಬೆಟ್ಟ ಹತ್ತುತ್ತಾ ಇದ್ದಳು. ಆವಾಗ ತಮ್ಮನನ್ನು ಕೈಯಲ್ಲಿ ಹಿಡಿದುಕೊಂಡಲ್ಲ, ತಮ್ಮನನ್ನು ಹೆಗಲ ಮೇಲೆ ಕೂರಿಸಿಕೊಂಡು, ಆವಾಗ ಬೇರೆ ಒಬ್ಬ ಅಲ್ಲಿ ಪ್ರಶ್ನೆ ಮಾಡಿದ, ಅಲ್ಲಮ್ಮ, ನಿನ್ನ ತಮ್ಮನಿಗೆ ನಡೆಯಲು ಬರುತ್ತೆ, ನೀನು ಯಾಕೆ ಹೆಗಲಲ್ಲಿ ಹೊತ್ಕೊಂಡು ಈ ಬೆಟ್ಟ ಏರುತ್ತೀಯಾ ಅಂತ, ನಿನಗೆ ಭಾರವಾಗುವುದಿಲ್ವಾ ಅಂತ. ಆವಾಗ ಆ ಅಕ್ಕ ತಮ್ಮನ ಬಗ್ಗೆ ಹೇಳ್ತಾಳೆ, ಇದು ನನ್ನ ತಮ್ಮ ಅಂತ. ಆದ್ದರಿಂದ ನಾವು ಯಾವತ್ತು ಅಣ್ಣ ತಮ್ಮಂದಿರು, ನಾವು ಸಹೋದರರು ಅನ್ನುವ ಭಾವನೆ ಎಲ್ಲ ಸಮಯದಲ್ಲಿ ಮೂಡಬೇಕು. ಅದು ಯಾವಾಗ ಮೂಡುತ್ತದೋ ಅಲ್ಲಿ ಎಲ್ಲ ಸಮಸ್ಯೆಗೆ ಪರಿಹಾರವಾಗುತ್ತೆ. ಕುಲ್ಲುಕುಮ್ ಮಿನ್ ಆದಮ್ ಆದಮ್ ಮಿನ್ ತುರಾಬ್ ಯಾ ಅಯ್ಯುಹನ್ನಾಸ್ ಇನ್ನಾ ಖಲಕ್ನಾಕುಮ್ ಮಿನ್ ದಕರಿನ್ ವ ಉನ್ಸಾ. ಒಂದೇ ತಂದೆ ತಾಯಿಯ ಮಕ್ಕಳು. ಆದ್ದರಿಂದ ಆ ರೀತಿಯಲ್ಲಿ ನಮ್ಮ ಮೋಹನ್ ಆಳ್ವಾರವರು ನಮಗೆ ಕೊಡುವ ಸಂದೇಶ ಅದೇ ರೀತಿ ಹಿರಿಯರು, ಗುರು ಹಿರಿಯರು ಎಲ್ಲರೂ ಕೂಡ ನಮಗೆ ಕೊಟ್ಟಂತಹ ಸಂದೇಶದಂತೆ ಈ ಕನ್ನಡ ನಾಡಿನಲ್ಲಿ, ಕರುನಾಡಿನಲ್ಲಿ ಅದ್ಭುತವಾಗಿರುವಂತಹ ಒಂದು ಸಾಧನೆ ಅದು ನಮ್ಮ ಮಾನವೀಯತೆಯನ್ನು ಉಳಿಸಿಕೊಳ್ಳುವುದು, ಮಾನವ ಧರ್ಮವನ್ನು ಉಳಿಸಿಕೊಳ್ಳುವುದು ಅಂತ ಹೇಳುತ್ತಾ ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಮ್ ಅಂತ ಆ ಅಲ್ಲಾಹನ ವಚನದೊಂದಿಗೆ ಈ ಮಹತ್ತರವಾದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವಾಗ ನಾನು ಮುಮ್ತಾಜ್ ಅಲಿ ಅವರ ಆ ಪರಲೋಕದ ಜೀವನ ಉತ್ತಮವಾಗಲಿ, ಅಲ್ಲಾಹನು ಕರುಣಿಸಲಿ, ಅಲ್ಲಾಹನು ಅವರಿಗೆ ಪಾಪವನ್ನು ಮನ್ನಿಸಿ ಅವರನ್ನು ಸ್ವರ್ಗದ ದಾರಿಯತ್ತ ಕೊಂಡೊಯ್ಯಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು, ದುವಾವನ್ನು ಮಾಡುತ್ತಾ ನಾನು ಮುಗಿಸುತ್ತೇನೆ. ವಾಖಿರು ದವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.
ಔಪಚಾರಿಕವಾಗಿ ಉದ್ಘಾಟಿಸಿಕೊಟ್ಟಂತಹ MJM Juma ಮಸ್ಜಿದ್ ಚೊಕ್ಕಬೆಟ್ಟು ಇದರ ಖತೀಬ್ ಉಸ್ತಾದರಾಗಿರುವಂತಹ ಅಬ್ದುಲ್ ಅಜೀಜ್ ದಾರಿಮಿ ಉಸ್ತಾದರಿಗೆ ಕೃತಜ್ಞತೆಗಳು.